ಎಸ್ಸಿ, ಎಸ್ಟಿ, ಟಿಎಸ್ಪಿ ಅನುದಾನಗಳ ಸಾವಿರಾರು ಕೋಟಿ ರು ಹಣವನ್ನ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಲು ಮುಂದಾಗಿರುವುದನ್ನು ಖಂಡಿಸಿ Chamarajanagara ಜಿಲ್ಲಾ ಬಿಜೆಪಿ ಎಸ್ಸಿ ಎಸ್ಟಿ ಮೋರ್ಚಾ ವತಿಯಿಂದ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಇಂದು ಗುರುವಾರ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು. ನಂತರ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಕೆಲಕಾಲ ಪ್ರತಿಭಟನೆ ನಡೆಸಿದ ಬಳಿಕ ಅಪರ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ರಾಜ್ಯ ಸರ್ಕಾರದ ದಲಿತ ವಿರೋಧಿ ಧೋರಣೆಯ ಕುರಿತು ಕ್ರಮವಹಿಸುವಂತೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ರಾಜ್ಯ ಬಿಜೆಪಿ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹಾಗೂ ಮಾಜಿ ಸಚಿವ ಎನ್ ಮಹೇಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ನಿರಂಜನ್ ಕುಮಾರ್, ಮಾಜಿ ಶಾಸಕ ಎಸ್ ಬಾಲರಾಜು, ಕೇಂದ್ರ ಬರ ಪರಿಹಾರ ಸಮಿತಿ ಮಾಜಿ ಸದಸ್ಯ ರಾಮಚಂದ್ರ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಜರಿದ್ದರು.
ಗ್ಯಾರಂಟಿ ಹೆಸರಲ್ಲಿ ದಲಿತರಿಗೆ ಮೋಸ ಮಾಡಿದ ರಾಜ್ಯ ಸರ್ಕಾರಕ್ಕೆ, ದಲಿತರ ಮೀಸಲು ಹಣವನ್ನು ಕನ್ನ ಹಾಕಿದ ರಾಜ್ಯ ಸರ್ಕಾರಕ್ಕೆ, ವಾಲ್ಮೀಕಿ ನಿಗಮದ ಹಣಕ್ಕೆ ಕನ್ನ ಹಾಕಿದ ರಾಜ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಸಮಾಜ ಕಲ್ಯಾಣ ಸಚಿವರಿಗೆ. ದಲಿತರ ವಿರೋಧಿ ಸಿದ್ದರಾಮಯ್ಯನಿಗೆ, ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ಅಯೋಗ್ಯ ಸಿದ್ದರಾಮಯ್ಯನಿಗೆ, ಅಯೋಗ್ಯ ಸಿದ್ದರಾಮಯ್ಯನಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಹೋರಾಟ. ನಮ್ಮ ಕೊಳ್ಳೇಗಾಲ ಕ್ಷೇತ್ರದ ಮಾಜಿ ಶಾಸಕ.
Chamarajanagara ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಈ ಸಭೆಯ ಅಧ್ಯಕ್ಷತೆ ಮತ್ತು ಹೋರಾಟದ ಮುಖ್ಯವಾಹಿನಿಯಲ್ಲಿರ್ತಕ್ಕಂಥ ಮಾನ್ಯ ಜಿಲ್ಲಾಧ್ಯಕ್ಷರಾದ ನಿರಂಜನ್ ಕುಮಾರ್ ಅವರೇ, ಹಾಗೆ ನಮ್ಮ ನೆಚ್ಚಿನ ಸಹೋದರರು, ಸರ್ಕಾರ ಬರೋದಕ್ಕಿಂತ ಮುಂಚೆ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರು. ಚುನಾವಣೆ 2-3 ತಿಂಗಳಾಗಿ ಅಧಿಕಾರ ಪಡೆಯೋದಕ್ಕೋಸ್ಕರ ಬಂದಂತವ್ರು, ಬೇರೆ ಯಾವ ಉದ್ದೇಶನೂ ಇಲ್ಲ.
ದಲಿತರಿಗೆ ಸಂಪೂರ್ಣವಾಗಿ ಅನ್ಯಾಯ, ಮೋಸ, ವಂಚನೆಗಳನ್ನ ಮಾಡ್ತಾ ಬರ್ತಾ ಇದೆ. ಇದು ಆ ಜನಾಂಗಗಳಿಗೆ ಅಷ್ಟಾಗಿ ಅರ್ಥ ಆಗಿಲ್ಲ. ಯಾಕಾಗಿಲ್ಲ ಅಂತಂದ್ರೆ, ಬಜೆಟ್ ನಲ್ಲಿ ಘೋಷಣೆ ಮಾಡ್ತಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಈ ಬಾರಿ 42,000 ಕೋಟಿ ಅವರ ಅಭಿವೃದ್ಧಿಗೆ ಇಟ್ಟಿದ್ದೇವೆ. ಆ ಪರಿಶಿಷ್ಟ ಜಾತಿ ವರ್ಗಗಳ ಜನರಿಗೆ ಬಹಳ ಖುಷಿ ಆಗಿಬಿಡುತ್ತೆ. ಮಾನ್ಯ ಸಿದ್ದರಾಮಯ್ಯನವರು ಚುನಾವಣೆಗೆ ಮುಂಚೆ ಭಾಷಣ ಮಾಡುವಾಗ ಹೇಳಿದ್ರು, ನೋಡಿ, ಗ್ಯಾರಂಟಿ 5 ಗ್ಯಾರಂಟಿಗಳನ್ನ ನಾವು ಕೊಡ್ತಾ ಇದ್ದೇವೆ ಜನರಿಗೆ. ಯಾವ ಹಣವನ್ನ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮೀಸಲಾಗಿಟ್ಟಿತ್ತೋ ಅದೇ ಹಣದಲ್ಲಿ ಇವತ್ತು ಗ್ಯಾರಂಟಿಗಳು ಅಂತೇಳಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಕೊಡ್ತೀರಿ. ಅದೇ ಬೇರೆ ಜನಾಂಗಗಳಿಗೆ ಕೊಡುವಾಗ ಖಜಾನೆ ಹಣ ಕೊಡ್ತಾ ಇದ್ದೀರಿ. ಫ್ರೀ ಅಂತಂದ್ರೆ ಏನು? ಖಜಾನೆ ಹಣವೇ ಎಲ್ರಿಗೂ ಕೊಡ್ಬೇಕಾಗಿತ್ತು, ಅದು ಗ್ಯಾರಂಟಿ ವಿಶೇಷ. ಮೀಸಲಿಟ್ಟ ಹಣ ಪರಿಶಿಷ್ಟ ಜಾತಿ ವರ್ಗಗಳಲ್ಲಿರ್ತಕ್ಕಂಥ ಯುವಕರಿಗೆ ಅನ್ಎಂಪ್ಲಾಯ್ಮೆಂಟ್ಗೆ ಸಹಾಯ ಮಾಡಬೇಕು, ಬಿಸ್ನೆಸ್ ಮಾಡೋರಿಗೆ ಹಣ ಕೊಡಬೇಕು, ಲೋನ್ಗಳನ್ನ ಕೊಡಬೇಕು, ಭೂಹೀನರಿಗೆ ಭೂಮಿಗಳನ್ನ ತೆಗೆದುಕೊಡ್ಬೇಕು, ಇದು ಆಟೋ ಅಥವಾ ಕಾರುಗಳು ಓಡಿಸೋರಿಗೆ ಅದನ್ನ ತೆಗೆದುಕೊಡ್ಬೇಕು. ಈ ರೀತಿ ಅನೇಕ ಚಟುವಟಿಕೆಗಳಿಗೆ ಅವರಿಗೆ ಹಣ ಕೊಡ್ಬೇಕಾಗಿತ್ತು. ಆದ್ರೆ 42,000 ಕೋಟಿ ಡಿಕ್ಲೇರ್ ಮಾಡಿದ್ರು ಕೂಡ ಅಭಿವೃದ್ಧಿ ನಿಗಮಗಳಿಗೆ ಒಂದೇ ನಯಾ ಪೈಸೆ ಇದುವರೆಗೂ ಕೊಟ್ಟಿಲ್ಲ. ಅಭಿವೃದ್ಧಿ ಕಾರ್ಯಗಳಂತೂ ಎಲ್ಲೂ ಆಗ್ತಾ ಇಲ್ಲ. ಈ ರೀತಿ ವಂಚನೆ ಮಾಡ್ತಿದ್ರು ಕೂಡ ಹಲವಾರು ದಲಿತ ಸಂಘಟನೆಗಳು ಇದರ ವಿರುದ್ಧವಾಗಿ ಸಿಡಿದೇಳಬೇಕಾಗಿತ್ತು. ಈಗಲೂ ಕೂಡ ಸಂಘಟನೆಗಳು ಅದನ್ನ ವಿಷಯವಾಗಿ ತಗೊಳ್ಳೇ ಇಲ್ಲ. ಕೆಲವರು ಮಾಡಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಬಹುತೇಕ ಸಂಘಟನೆಗಳು ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ? ಅದು ಅವರಿಗೆ ಬಿಡೋಣ. ಆದ್ರೆ ಭಾರತೀಯ ಜನತಾ ಪಕ್ಷ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ಸಂಪೂರ್ಣವಾಗಿ ನಾವು ಪ್ರಥಮದಿಂದ ಇಲ್ಲಿಯವರೆಗೂ ತಮ್ಮ ಹೋರಾಟವನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ, ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧಿ ಸರ್ಕಾರ, ದಲಿತರಿಗೆ ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ ಅಂತಕ್ಕಂಥದ್ದು ಈಗ ಜನರಿಗೆ ಅರ್ಥ ಆಗ್ತಾ ಇದೆ. ಆದ್ದರಿಂದ ದಲಿತರು ಈಗ ಕಾಂಗ್ರೆಸ್ನ ವಿರುದ್ಧವಾಗಿ.
ಏನು ಈ ಒಂದು ಸಿದ್ದರಾಮಯ್ಯ ಸರ್ಕಾರವರು ದಲಿತರ ಏಳಿಗೆಗಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದಿರುತ್ತೆ ಹೇಳ್ಕೊಂತ ಬಂದ್ರು. ಏನು 22-23 ಸಾಲಿನಲ್ಲಿ ಸುಮಾರು 11,500 ಕೋಟಿಗಳ ಹಣವನ್ನ SCP TSP ಹಣದಲ್ಲಿ ತೆಗೆದುಕೊಂಡು ಬಾಕಿಗಳಿಗೆ ಬಿಟ್ಟಿ ಬಾಕಿ ತೆಗೆದುಕೊಂಡ್ರು. ಮತ್ತು 23-24ನೇ ಸಾಲಿನಲ್ಲಿ 14,500 ಕೋಟಿ, ಈಗ 24 ಮತ್ತು 25ನೇ ಸಾಲಿನಲ್ಲಿ 11,224 ಕೋಟಿ ತೆಗೆದುಕೊಳ್ಳುವ. ಇವತ್ತು ಈ ಒಂದು ಸರ್ಕಾರ ಬಂದಾಗಲಿಂದ ವಾಲ್ಮೀಕಿ ಸಮಾಜಕ್ಕೆ ಮತ್ತು ಏನೋ ನಮ್ಮ SC ST ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಬಂದಿದೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿಗಳ ಒಂದು ಹಣವನ್ನು ತಿಂದು ತೆಗೆದರು. ತುಮಕೂರಿನ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೂಡ ಸುಮಾರು ಒಂದು 24 ಕೋಟಿಗಳ ಹಣವನ್ನ ಅಲ್ಲಿರ್ತಕ್ಕಂಥ ಅಧಿಕಾರ ತಿಂದಾಕಿದ್ರು. ಮುಂದಿನ ದಿನಗಳಲ್ಲಿ ಈ ಸರ್ಕಾರವನ್ನ ಕೀರ್ತಕ್ಕಂಥ ಕೆಲಸ ಮಾಡಿ ಮುಂಬರ್ತಕ್ಕಂಥ 2028ರಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರವನ್ನು ಅಧಿಕಾರಕ್ಕೆ ನಾವು ತರಬೇಕಂತ.